Sanjevani.
K P S ಸಿಯಿಂದ K S exam ಮಾಡಿದ್ರು. ಅದು ಸೆಕೆಂಡ್ ಟೈಮು ಇಂಗ್ಲೀಷಿಂದ ಕನ್ನಡಗೆ ಟ್ರಾನ್ಸ್ಲೇಷನ್ನು. ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಕ್ವಶನ್ಸು ಅರ್ಥನೇ ಆಗಲ್ಲ, ಆ ರೀತಿ ಕ್ವಶನ್ಸ್ ಬಂದಿದೆ. ಓವರ್ ಆಲ್ ಏನಿಲ್ಲ ಅಂದ್ರೆ ಒಂದು ಅರವತ್ತು ಕ್ವಶನ್ಸು ಮೇಜರು ಮತ್ತು ಮೈನರ್ ಮಿಸ್ಟೇಕ್ಸಲ್ಲಿ ಕಂಪ್ಲೀಟ್ಲಿ ಕೆ ಎಸ್ ರೀ ಎಕ್ಸಾಮ್ಸಲ್ಲಿ ಮಿಸ್ಟೇಕ್ ಮಾಡಿದ್ದಾರೆ ಕೆ ಪಿ ಎಸ್ ಸಿ ಅವರು. ನಾವು ಅದಕ್ಕೋಸ್ಕರ ಹದಿನಾರನೇ ತಾರೀಕು ಒಂದು ಪ್ರತಿಭಟನೆ ಮಾಡಿದ್ವಿ. ಹದಿನಾರನೇ ತಾರೀಕು ಆದಮೇಲೆ ಸಿ ಎಂ ಅವರು ಚೀಫ್ ಸೆಕ್ರೆಟರಿಗೆ ಒಂದು ಮನವಿ ಮಾಡ್ಕೊಂಡಿದ್ರು. ಅಲ್ಲಿಂದ ಅವರು ಮೀಟಿಂಗ್ ಕರೆದು ಇದು ಮಾಡ್ತೀನಿ ಅಂತ ಹೇಳಿದ್ರು. ಹದಿನೈದನೇ ತಾರೀಕು ಯಾವುದೇ ರೀತಿ ಸ್ಪಂದಿಸಿಲ್ಲ. ಮತ್ತೆ ಇಪ್ಪತ್ತೇಳನೇ ತಾರೀಕು ಬೇಕು ಅಂತಾನೆ ಅವರು ಮುಂದೂಡ್ದಿ ಮುಂದೂಡಿದ್ದಾರೆ. ಅದಕ್ಕೆ ನಾವು ಇವತ್ತಿಂದ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತಾ ಇದೀವಿ. ಈ ಒಂದು ಕೆ ಪಿ ಎಸ್ ಸಿಯಲ್ಲಿ ಕೆ ಎಸ್ ಎಕ್ಸಾಮ್ಸಲ್ಲಿ ಏನು ಮಿಸ್ಟೇಕ್ ಮಾಡಿದರೆ ಅದು ಕನ್ನಡದವರಿಗೆ ಅನ್ಯಾಯ ಆಗ್ತಿದೆ ಒಂದು. ಅದ್ರ ಜೊತೆಲಿ ಕೆ ಪಿ ಎಸ್ ಸಿಲಿ ಸಾಕಷ್ಟು ರಿಸಲ್ಟ್ಸ್ ಪೆಂಡಿಂಗ್ ಇದೆ. ಸಿ ಟಿ ಐ ರಿಸಲ್ಟ್ಸ್ ಇರ್ಬೋದು, ಮತ್ತೆ ಕೋಆಪರೇಟಿವ್ ಇನ್ಸ್ಪೆಕ್ಟ್ರು, ಸ್ಟ್ಯಾಟಿಸ್ಟಿಕಲ್ ಇನ್ಸ್ಪೆಕ್ಟರ್, ಇದು ಅಕೌಂಟ್ ಅಸಿಸ್ಟೆಂಟ್ಸು, ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಜೆ ಟಿ ಒ ಸುಮಾರು ಆರು ವರ್ಷ ಆಗಿದೆ, ಅದು ಯಾವುದು ರಿಸಲ್ಟ್ಸ್ ಬಿಡ್ತಾ ಇಲ್ಲ. ಇಷ್ಟು ರಿಸಲ್ಟ್ಸು ಈ ಕೂಡಲೇ ರಿಸಲ್ಟ್ಸ್ ಬಿಡಬೇಕು, ಮತ್ತೆ K P S C reform ಆಗಬೇಕು. ಮತ್ತೆ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂದ್ರೆ K P S C examination controller Jnanendra Kumar ಅಂತಂದ್ರೆ ಫಸ್ಟ್ ಅವನ್ನ ರಿಮೂವ್ ಮಾಡಬೇಕು. ಅವನಿಂದನೇ ಇಷ್ಟೆಲ್ಲ ಸಮಸ್ಯೆ ಆಗಿರೋದು, ಸ್ಟೂಡೆಂಟ್ಸ್ಗೆ ತೊಂದರೆ ಆಗಿರೋದೇ. ಎರಡು ಟೈಮು ಸರ್ಕಾರದ ಇಷ್ಟು ದುಡ್ಡು ಲಾಸ್ ಮಾಡಿರೋದು because of Jnanendra Kumar. ಅವನು ಬೇರೆ ಸ್ಟೇಟಿಂದ ಬಂದು ಕರ್ನಾಟಕದಲ್ಲಿ ಕನ್ನಡ ದ್ರೋಹಿ ಅವನು. ಫಸ್ಟ್ ಅವನ್ನ ರಿಮೂವ್ ಮಾಡಬೇಕು. ಈ ಕೂಡಲೇ ಆ ಜ್ಞಾನೇಂದ್ರ ಕುಮಾರ್ನ ಸಸ್ಪೆಂಡ್ ಮಾಡಿ ಹುಡುಗರಿಗೆ ಮತ್ತೊಮ್ಮೆ ಅವಕಾಶ ಮಾಡ್ಕೊಡ್ಬೇಕು. ಇಲ್ಲ ಎಲ್ರಿಗೂ ಮೈನ್ಸ್ ಕೊಡಿ. ಇಲ್ಲಾಂದ್ರೆ ಕನ್ನಡದವ್ರಿಗೆ ಯಾವ ರೀತಿ ನ್ಯಾಯ ಕೊಡ್ತೀರಾ? ಫಸ್ಟ್ ನ್ಯಾಯ ಕೊಡ್ಬೇಕಂತ ಕೇಳ್ಕೊತಾ ಇದೀನಿ. ಇಲ್ಲ ಅಂತಂದ್ರೆ ಇಡೀ ಡಿಸ್ಟಿಕ್ ವೈಸು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ನೀವು ಆದಷ್ಟು ಬೇಗ ಸರ್ಕಾರ ಈ ಕೂಡಲೇ ಈ ಒಂದು ಏನೆಲ್ಲ ಕೆ ಪಿ ಎಸ್ ಸಿ ಅವ್ರು ಮಿಸ್ಟೇಕ್ ಮಾಡಿದ್ದಾರೆ ಅದನ್ನ ತಿದ್ಕೊಂಡು ಅವ್ರ ಮೇಲೆ ಕಪ್ ಕೆ ಪಿ ಎಸ್ ಸಿ ಅವ್ರ ಮೇಲೆ ಕಠಿಣ ಕಠಿಣ ಕ್ರಮ ತಗೊಂಡು ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊಂತಾ ಇದ್ದೀನಿ.